ಸನ್ಮಾನ್ಯ ಶಾಸಕರಿಗೆ ಹಾಗೂ ಅತಿಥಿ ಗಣ್ಯರಿಗೆ ಗೌರವ ರಕ್ಷಣೆ ನೀಡ್ತಕ್ಕಂಥ ಮೊದಲ ತಂಡ ನಮ್ಮ ಕೆ ಆರ್ ನಗರ ಆರಕ್ಷಕ ಠಾಣೆಯ ಆರಕ್ಷಕರ ತಂಡ. ಅವರನ್ನು ಹಿಂಬಾಲಿಸಿ ಸರ್ಕಾರಿ ಪದವಿ ಕಾಲೇಜಿನ ವಂದನೆಯನ್ನ ನೀಡಲಿದ್ದಾರೆ. ಅವರನ್ನ ಹಿಂಬಾಲಿಸಿ ಸರ್ಕಾರಿ ಬಾಲಕರ ಪದವಿ ಪೂರ್ವ ಎನ್ಸಿಸಿ ತಂಡ. ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನ ಎನ್ಸಿಸಿ ತಂಡವನ್ನ ಹಿಂಬಾಲಿಸಿ ಕರುನಾಡು ವಿದ್ಯಾಸಂಸ್ಥೆಯ ಎನ್ಸಿಸಿ ತಂಡದವರು ಸನ್ಮಾನ್ಯ ಶಾಸಕರಿಗೆ ಹಾಗೂ ಅತಿಥಿಗಳಿಗೆ ಗೌರವವಂದನೆಯನ್ನ ನೀಡುತ್ತಿದ್ದಾರೆ. ಅವರನ್ನು ಹಿಂಬಾಲಿಸಿ ಪಟ್ಟಣದ ಒಂದು ಖಾಸಗಿ ಶಾಲೆ ವಾಸವಿ ಸೆಂಟ್ರಲ್ ಸ್ಕೂಲ್ ಅವರ ಎನ್ಸಿಸಿ ತಂಡ. ಈಗ ನಮ್ಮ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳ ತಂಡ. ಮೊದಲಿಗೆ ಕೃತಗಳನ್ನು ನೀಡಿ ಶಿಕ್ಷಣವನ್ನು ಪಡೆಯಲಿಕ್ಕೆ ಅನುವು ಮಾಡಿಕೊಟ್ಟಿದೆ. ಅದಕ್ಕೆ ಪೂರಕವಾಗಿ ನಾವು ಸಹ ಉತ್ತಮವಾದಂಥ ನಾಗರಿಕರಾಗಿ ಮುಂದೆ ಈ ದೇಶಕ್ಕಾಗಿ, ದೇಶದ ಅಭಿವೃದ್ಧಿಯಲ್ಲಿ ನಾವು ಪಾಲ್ಗೊಳ್ತೀವಿ ಎಂಬುದರ ಸೂಚಕವಾಗಿ ಕಸ್ತೂರಬಾ ಗಾಂಧಿ ಬಾಲಕಿಯರ ವಿದ್ಯಾಸಂಸ್ಥೆ ತಂಡ ಸನ್ಮಾನ್ಯ ಶಾಸಕರಿಗೆ ಆ ಭರವಸೆಯೊಂದಿಗೆ ಗೌರವವಂದನೆಯನ್ನು ನೀಡುತ್ತಿದ್ದಾರೆ. ಅವರನ್ನು ಹಿಂಬಾಲಿಸಿ ಈ ಪಥಸಂಚಲನದ ಹಿರಿಯ ಪ್ರಾಥಮಿಕ ಶಾಲೆಗಳ ತಂಡ ಮೂರನೇ ತಂಡವಾಗಿ ವಾಸವಿ ವಿದ್ಯಾಸಂಸ್ಥೆ. ಈಗ ಅತಿಥಿ ಗಣ್ಯರಿಗೆ ಗೌರವ ವಂದನೆಯನ್ನ ಸಲ್ಲಿಸಲಿಕ್ಕೆ ಆಗಮಿಸ್ತಾ ಇರ್ತಕ್ಕಂಥ ತಂಡ ಬಿಎಸ್ಎಂ ಪಬ್ಲಿಕ್ ಶಾಲೆ, ಹಿರಿಯ ಪ್ರಾಥಮಿಕ ವಿಭಾಗ ಬಿಎಸ್ ಮಾದಪ್ಪ ಪಬ್ಲಿಕ್ ಶಾಲೆ. ಪುಟಾಣಿ ಮಕ್ಕಳು ಅತ್ಯುತ್ತಮವಾಗಿ ತಾಳಕ್ಕೆ ತಕ್ಕಂತೆ, ಬ್ಯಾಂಡ್ ವಾದನಕ್ಕೆ ತಕ್ಕಂತೆ ಹೆಜ್ಜೆ ನೀಡುತ್ತಾ ಸನ್ಮಾನ್ಯ ಶಾಸಕರಿಗೆ ಹಾಗೂ ಸನ್ಮಾನ್ಯ ತಹಸೀಲ್ದಾರ್ ಅವರಿಗೆ ಗೌರವ ವಂದನೆಯನ್ನ ನೀಡುತ್ತಿದ್ದಾರೆ.
ಈ ಒಂದು ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ತಂಡಗಳಿಗೆ ಅತ್ಯುತ್ತಮ ತಂಡಕ್ಕೆ ಬಹುಮಾನ ವಿತರಣೆಯೂ ಸಹ ಇದೆ. ಆ ಬಹುಮಾನವನ್ನ ತಂಡವನ್ನು ಆಯ್ಕೆ ಮಾಡ್ತಕ್ಕಂಥ ಕಾರ್ಯದಲ್ಲಿ ನಮ್ಮ NCC ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಮಂಜುನಾಥ್ BR ಹಾಗೂ ಶ್ರೀ ರವಿಕುಮಾರ್ ಹಾಗೂ JSS ಪ್ರೌಢಶಾಲೆಯ ಹಿರಿಯ ದೈಹಿಕ ಶಿಕ್ಷಣ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ಬಳಿಗಾರ್ ಅವರು ನೆರವೇರಿಸಿಕೊಡ್ತಿದ್ದಾರೆ. ಲಯನ್ಸ್ ವಿದ್ಯಾಸಂಸ್ಥೆಯ ನಂತರ BVM Kannada ಮಾಧ್ಯಮ ಶಾಲೆ, ಭಾರತಿ ವಿದ್ಯಾಮಂದಿರ ಕನ್ನಡ ಮಾಧ್ಯಮ ಶಾಲೆಯ ಪುಟಾಣಿ ಮಕ್ಕಳ ತಂಡವಾಗಿ ಸಂತ ಜೋಸೆಫರ ಹಿರಿಯ ಪ್ರಾಥಮಿಕ ಶಾಲಾ ತಂಡ ಕನ್ನಡ ಮಾಧ್ಯಮ. ಈಗ ಪ್ರೌಢಶಾಲಾ ವಿಭಾಗದಲ್ಲಿ ಅತಿಥಿ ಗಣ್ಯರಿಗೆ ವಂದನೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥ ತಂಡ ಭಾರತೀಯ ವಿದ್ಯಾಮಂದಿರ ಆಂಗ್ಲ ಮಾಧ್ಯಮ ಶಾಲೆ. ಅದಾದ ನಂತರ GHS A block ಸರ್ಕಾರಿ ಪ್ರೌಢಶಾಲೆ ಆಂಜನೇಯ ಬ್ಲಾಕ್ನಿಂದ ಈಗ ಸನ್ಮಾನ್ಯ ಶಾಸಕರಿಗೆ ಗೌರವ ವಂದನೆಯನ್ನು ನೀಡ್ತಿದ್ದಾರೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಮ್ಮ ಎಲ್ಲ ಸೈನ್ಯ ತಂಡಗಳು ಈ ದೇಶದ ರಕ್ಷಣೆಗಾಗಿ ನಾವು ಸದಾ ಸಿದ್ಧರಿದ್ದೇವೆ ಎನ್ನುವ ಒಂದು ಸೂಚಕವಾಗಿ ನಡೀತಕ್ಕಂಥ ಪೆರೇಡ್ ಮಾದರಿಯಲ್ಲಿ ನಮ್ಮ ಶಾಲಾ ಮಕ್ಕಳು ಸರ್ಕಾರದಿಂದ ಅನೇಕ ಸವಲತ್ತುಗಳು, ಕ್ರೀಡಾಕೂಟಗಳು, ಪ್ರತಿಭಾ ಕಾರಂಜಿ, ಕಲಿಕೋತ್ಸವ, ಟಿ ಮರಿಯಪ್ಪ ವಿದ್ಯಾಸಂಸ್ಥೆಯನ್ನ ಹಿಂಬಾಲಿಸಿ ಆದರ್ಶ ಶಾಲಾ ಮಕ್ಕಳ ತಂಡ. ಅವರನ್ನು ಅನುಸರಿಸಿ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು KR ನಗರ, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು KR Nagar ತಂಡದ ಬಾಲಕಿಯರು ಮಂಟಪ. ಬನ್ನಿ ಮಂಟಪ ಶಾಲೆಯ ಬಾಲಕಿಯರ ಅನಂತರವಾಗಿ BVM Kannada ಮಾಧ್ಯಮ ಶಾಲೆ, ಭಾರತಿ ವಿದ್ಯಾಮಂದಿರ ಪ್ರೌಢಶಾಲೆ.
ಈಗ PUM Kannada ಮಾಧ್ಯಮ ಶಾಲೆ ನಂತರ BS Madappa ಪ್ರೌಢಶಾಲೆ. ಈಗ ಸನ್ಮಾನ್ಯ ಶಾಸಕರಿಗೆ ವಂದನೆಯನ್ನು ನೀಡ್ತಾ ಇರ್ತಕ್ಕಂಥ ತಂಡ BS Madappa ಪ್ರೌಢಶಾಲೆ. ಅವರನ್ನು ಅನುಸರಿಸಿ JSS ಪ್ರೌಢಶಾಲೆ, ಮತ್ತೊಂದು ಅನುದಾನಿತ ವಿದ್ಯಾಸಂಸ್ಥೆ JSS ಪ್ರೌಢಶಾಲೆ. ಅವರನ್ನ ಹಿಂಬಾಲಿಸಿ.